ಕರಿಮಣಿ ಮಾಲೀಕ ಯಾರು ಇಡೀ ರಾಜ್ಯವೇ ಹುಡುಕ್ತಾ ಇದೆ ರೈತರ ಸಮಸ್ಯೆ ಬಿಟ್ಟುಬಿಡಿ ನೀರಿನ ಸಮಸ್ಯೆ ಬಿಟ್ಟುಬಿಡಿ ಹಾಸ್ಪಿಟಲ್ ಸಮಸ್ಯೆ ಬಿಟ್ಟುಬಿಡಿ ಇದೇ ನ್ಯೂಸು ಐ ಕರಿಮಣಿ ಮಾಲೀಕ ಯಾರು ಎಲ್ಲ ಅದನ್ನೇ ನೋಡ್ತಾವ್ರೆ ಯಾರು ಯಾರು ಗೊತ್ತಿಲ್ಲ ಅದಕ್ಕೊಂದು ಮೈಕ್ ಒಂದು ಕ್ಯಾಮ್ರಾ ಬನ್ನಿ ಈಗ ಕರಿಮಣಿ ಮಾಲೀಕ ಯಾರು ಅಂತ ಕೇಳೋಣ ನಮ್ಮ ಸನ್ಮಾನ್ಯ ಮಾಜಿ ಮುಖ್ಯಮಂತ್ರಿಗಳು ಎಚ್ ಡಿ ಕುಮಾರಸ್ವಾಮಿ ಅವರಿದ್ದಾರೆ ಅವರ ಹಾಲಿ ಕೇಂದ್ರ ಸಚಿವರು ಕುಮಾರಸ್ವಾಮಿ ಅವರೇ ಕರಿಮಣಿ ಮಾಲೀಕ ಯಾರು ಅಂದರು ಅದಕ್ಕೆ ಅವರು ಏನು ಹೇಳ್ಬೋದು ನೋಡಿ ನೋಡಿ ಬ್ರದರ್ ಇತ್ತೀಚಿನ ವರ್ತಮಾನಗಳ ಪ್ರಕಾರ ಈ ಕರಿಮಣಿಗಳ ಸವಾಸಕ್ಕೆ ಹೋಗಬಾರ್ದು ಇತ್ತೀಚಿನ ದಿನಗಳಲ್ಲಿ ಈ ಕರಿಮಣಿಗಳ ಸವಾಸ ಮಾಡಿ ಕೆಲವರು ಜೈಲಿಗೆ ಹೋಗಿದ್ದು ಉಂಟು ದಯವಿಟ್ಟು ಈ ವಿಷಯಗಳನ್ನು ನನ್ನ ಮುಂದೆ ಪ್ರಸ್ತಾಪ ಮಾಡಬೇಡಿ ಕರಿಮಣಿ ಮಾಲೀಕ ಯಾರು ಯಾರಿರ್ಬೋದು ಇವತ್ತು ನಮ್ಮ ಸರ್ಕಾರ ರಾಜ್ಯದಲ್ಲಿಲ್ಲ ನಮ್ಮದು ಕೇಂದ್ರ ಸರ್ಕಾರ ದಯವಿಟ್ಟು ಸಿದ್ದರಾಮಣ್ಣವರು ಒಂದು ಫಂಡ್ ಕೊಟ್ಟರು ಅಂಶಗಳನ್ನು ಕೋಟಿ ಲಕ್ಷ ಸಾವಿರ ನೂರು ಪೈಸೆಗಳು ಕರೆಕ್ಟಾಗಿ ಹೇಳ್ತಾರೆ ದಯವಿಟ್ಟು ಅವ್ರನ್ನ ಕೇಳಿ ನನಗೂ ಇದಕ್ಕೂ ಸಂಬಂಧ ಇಲ್ಲ ನಾನು ಡೆಲ್ಲಿಗೆ ಹೋಗಬೇಕು ನಿಖಿಲ್ ಬನ್ನಿಪ್ಪ ಹೋಗೋಣ ಅಂತ ಹೋಗ್ಬಿಟ್ರು ಇವರು ಸುಮ್ಮನೆ ಇರ್ತಾರ ಮೈ ಕತ್ಕೊಂಡು ಸೀದಾ ಹೋದ್ರು ಬನ್ನಿ ಕುಮಾರಸ್ವಾಮಿ ಅವ್ರಿಗೂ ಗೊತ್ತಿಲ್ವಂತೆ ಕರಿಮಣಿ ಮಾಲೀಕ ಯಾರು ಅಂತ ಬನ್ನಿ ಇಂದಿನ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯ ಬರ್ತಾ ಇದ್ದಾರೆ ಅವ್ರನ್ನೇ ಕೇಳ್ತಾ ಇದ್ವಿ ಸಿದ್ದರಾಮಯ್ಯ ಈ ಕರಿಮಣಿ ಮಾಲೀಕ ಯಾರು ಅಂದರು ಏಯ್ ಒಡೇರಿ ಕಪಾಲಕ ಅವನಿಗೆ ಕಳ್ಸಾಚೆಗವನ್ನ ಏ ಏನಯ್ಯ ನಿನ್ನ ಪ್ರಶ್ನೆ ಕರಿಮಣಿ ಮಾಲೀಕ ಅಲ್ಲ ರೀ ರಾಜ್ಯದಲ್ಲಿ ರೈತರ ಸಮಸ್ಯೆಗಳಿದೆ ನೀರಾವರಿ ಸಮಸ್ಯೆಗಳಿದೆ ಹಾ ಬೇಕಾದಷ್ಟು ಆರ್ಥಿಕ ಮುಗ್ಗಟ್ಟಿದೆ ಈ ಪ್ರಶ್ನೆ ಬಿಟ್ಬಿಟ್ಟು ಕರಿಮಣಿ ಮಾಲೀಕ ಪಂಚೆ ಆಗ್ತೀರಾ ಮಾಂಸ ತಿಂತೀರ ಇದೆಲ್ಲ ಪ್ರಶ್ನೆ ಏನ್ರಿ ಆ ஏ நின மதவியாக நீனே கரிமணி மாலிக்னப்பா ம்மஸ்தள எந்தே இல்ல நீச்சவாக பஸ் மாட்டி ஒழே யோஜனை எங்கசர் எங்கசர் மனிலே இத்தி ஹாக்காவ் ரீ கண்டூட்டே கஷ்ட ஆகை அடிகை மாடவ் இல்ல ಏನ್ ಮಾಡೋದು ಸಿದ್ದರಾಮಯ್ಯನವರೇ ಏಯ್ ಇಂದಿರಾ ಕ್ಯಾಂಟೀನ್ ಇಲ್ವೇನಯ್ಯ ಹೋಗಿ ಐದು ರೂಪಾಯಿ ಕೊಟ್ಬಿಟ್ಟು ಊಟ ಮಾಡು ಅಲ್ಲಪ್ಪ ಈ ಅಂಗ್ಲೀಷ್ ಎಲ್ಲಿಗ್ರಿ ಹೋಗ್ತಾರೆ ಪಾಪ ದೇವಸ್ಥಾನಗಳಿಗೆ ಹೋಯ್ತಾರೆ ಇನ್ನೆಲ್ಲಿಗೂ ಹೋಗಲ್ಲ ಏನಾದರೂ ಉಚಿತ ಬಸ್ ಸೇವೇನಾ ಈ ಗಂಡಸರು ಕೊಟ್ಬಿಟ್ಟಿದ್ರೆ ಎಲ್ಲ ಗೋವಾಕ್ಕೆ ಹೋಗ್ಬಿಡೋರು ನಾವು ಸುಮಾರು ಐನೂರು ಸಾವಿರ ಬಸ್ಗಳನ್ನು ಗೋವಾ ರೂಟಗ್ ಬಿಡಬೇಕಾಗದು ಪಾಪ ಹೆಂಗಸರು ದೇವಸ್ಥಾನಗಳಿಗೆ ಹೋಗಿದ್ದು ಬರ್ತಾರೆ ನೆಲ್ಗೂ ಹೋಗಲ್ಲ ಆಮೇಲೆ ಎರಡು ಸಾವಿರ ರೂಪಾಯಿ ಕೊಟ್ಟಿದ್ದೀವಿ ನಾವು ಹೆಂಗಸರಿಗೆ ಅಲ್ವಾ ಏ ಯಾರು ಲಾಸ್ಟ್ ತಿಂಗಳು ಬಂದಿಲ್ವೇ ನಮ್ಮ ಕೇಳ್ಕೊಳ್ಳಿ ಇಲ್ಲಿ ಮಾಯಗೊಂಡ ಶಾಸಕರವರ ಕೇಳ್ಕೊಳ್ಳಿ ಅವ್ರನ್ನ ಆ ಎರಡು ಸಾವಿರ ರೂಪಾಯಿ ಏನಾದರೂ ಗಂಡಸರು ಕೊಟ್ಬಿಟ್ಟಿದ್ರೆ ಒಂದು ದಿನಕ್ಕೆ ಒಂದು ಫುಲ್ ಬಾಟ್ಲ್ ಹಾಕೊಂಡು ಬಳಿಕ ಮಾಡೋರು ಅದಕ್ಕೆ ಎಲ್ಲ ಯೋಜನೆಗಳು ಹೆಂಗಸರಿಗೆ ಏ ಯಾವನ್ನ ಹೋದವಲಿ ಅದನ್ನು ಕಳ್ಸಾಚೆಗವನ್ನ ಅಲ್ಲಪ್ಪ ಅವನು ಹೇಳ್ತಾವನೆ ಸಿದ್ದರಾಮಯ್ಯನವರೇ ನೀವು ಬಸ್ ಭಾಗ್ಯ ಕೊಟ್ಟ್ರಿ ಕರೆಂಟ್ ಭಾಗ್ಯ ಕೊಟ್ಟ್ರಿ ಎರಡು ಸಾವಿರ ರೂಪಾಯಿ ಭಾಗ್ಯ ಕೊಟ್ಟ್ರಿ ಹಾಗೆ ನಮ್ಮ ಪಕ್ಕದ ಮನೆ ಭಾಗ್ಯನ ಕೊಟ್ಟು ಮದುವೆ ಮಾಡಿಸಿ ಅಂತ ನೋ ಮ್ಯಾರೇಜ್ ಸ್ಕೀಮ್ ಈಗಲೇ ಗ್ಯಾರಂಟಿಗಳಿಗೆ ದುಡ್ಡು ದುಷ್ಟರವಾಗಿದೆ ಆ ಆದ್ರಿಂದ ನೋಡಪ್ಪ ಈ ಕರಿಮಣಿ ಮಾಲೀಕ ನನಗೂ ಗೊತ್ತಿಲ್ಲ ನೋಡಿ ಇಲ್ಲಿ ಸನ್ಮನ್ಯ ಯಡಿಯೂರಪ್ಪನವ್ರು ಬರ್ತಾರೋ ಅವ್ರು ಹೋಗೇನು ಈ ಮೈ ಕೆತ್ಕೊಂಡು ಸುಮ್ಮನೆ ಇರ್ತಾರ ಅವರು ಹೇಳಿಲ್ಲ ಸಿದ್ಧರಾಮಣ್ಣ ಅವರು ಹೇಳಿಲ್ಲ ಈಗ ಮುಂದಿನ ಪ್ರಶ್ನೆ ನಮ್ಮ ಮಾಜಿ ಮುಖ್ಯಮಂತ್ರಿಗಳು ಬಿ ಎಸ್ ಯಡಿಯೂರಪ್ಪನವ್ರ ಹತ್ರ ಹೋಗ್ತಾ ಇದ್ವಿ ಸರ್ ನೀವೇ ಹೇಳಿ ಕರಿಮಣಿ ಮಾಲೀಕ ಯಾರು ಬಂಧುಗಳೇ ನಮ್ಮ ಅಪ್ನಾಡೇ ಗೊತ್ತಿಲ್ಲ ಸ್ವಾಮಿ ಯಾರಿ ಕರಿಮಣಿ ಮಾಲೀಕ ನಮಗೆ ವಯಸ್ಸಾಗಿದೆ ಒಳ್ಳೆ ರಾಜಕಾರಣ ಮಾಡಿ ನಿವೃತ್ತಿ ಅಂಚಿನಲ್ಲಿದ್ದಾವೆ ನಮ್ಮ ಮುಂದೆ ಬಂದು ಕರಿಮಣಿ ಬೆಳಿಮಣಿ ಅಂತ ಕೇಳ್ತಾರೆ ನಾಚಿಕೆ ಆಗೋದಿಲ್ವೇನು ಯಾರೇ ನಿಮ್ಮನ್ನು ಕಳ್ಸಿದ್ದು ಸರ್ ಔದಾವಲಿಯ ಯಾರು ಯಾವ್ದಾ ವಲಯ ಬಾಯಿ ಮುಚ್ಕೊಂಡು ಕೂತ್ಕೊಡ್ರಿ ನಾನು ಔದಾವಲಿ ಅಲ್ಲ ಸ್ವಾಮ ರಾಜಾವಲಿ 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 ಈಗ ಚಪ್ಪಾಳೆ ಕೊಟ್ರೆ ಪ್ರಯೋಜನ ಇಲ್ಲ ಮುಂದೊಂದು ದಿನಗಳಲ್ಲಿ ಸ್ವಲ್ಪ ಜೋರಾಗಿ ಕೊಡಿ ಅದು ಬಹಳ ಸಂತೋಷ ಆಗ್ತಾ ಇದೆ ಎಲ್ಲರಿಗೂ ನಮಸ್ಕಾರ ಶ್ರೀಗಳ ಪಾದಾರ್ವಾದ ನನ್ನ ನಮಸ್ಕಾರಗಳನ್ನು ತಿಳಿಸ್ತಾ ನಾನು ಮಾತೆಲ್ಲ ಮುಕ್ತಾಯ ಮಾಡ್ತಾ ಇದ್ದೀನಿ ಯಾರಿಗೆ ಕರಿಮಣಿ ಆಗ್ತಾರೆ ಈ ಕಾಲದಲ್ಲಿ ಎಲ್ಲ ಗೋಲ್ಡ್ ಚೈನ್ ಹಾಕೊಂಡು ಓಡಾಡ್ತಾರೆ ಅದರಿಂದ ಅದಕ್ಕೂ ನಮಗೂ ಸಂಬಂಧ ಇಲ್ಲ ಸ್ವಾಮಿ ಬೇರೆ ಯಾರನ್ನಾದ್ರೂ ಕೇಳ್ಕೊಳ್ಳಿ ಎಲ್ಲರೂ ನಮಸ್ಕಾರ ತಾಯಿ ನಮಸ್ಕಾರ ಮಕ್ಕಳು ನಮಸ್ಕಾರ ಅಂತೂ ಇಂತೂ ಅದು ಯಾವುದೋ ಒಂದು ಹೋಟೆಲ್ನಲ್ಲಿ ಸಿಕ್ಬಿಟ್ಟ ಯಾರು ಕರಿಮಣಿ ಮಾಲೀಕ ರಾವಲ್ಲ ಅಂತ ಒಂದು ಸಾಂಗ್ ಬಂದ್ಬಿಡ್ತು ಅದಕ್ಕೆ ರೂಲ್ಸ್ ರೀಲ್ಸು ಒಂದು ಒಳ್ಳೆ ಕಾರ್ಯಕ್ರಮ ನನಗೆ ಹೇಳಿದ್ರು ಸರ್ ಪ್ರಕೃತಿ ಬಗ್ಗೆ ಮಾಡಿ ಅಂತ ನಾನು ಹಲವಾರು ಧ್ವನಿಗಳಲ್ಲಿ ಪ್ರಕೃತಿ ಉಳಿಸಿ ಕಾರ್ಖಾನೆ ರಾಸಾಯನಿಕ ನೀರುಗಳು ಇವೆಲ್ಲ ಸಮುದ್ರ ಸೇರ್ಬಾರ್ದು ಅಂತೆಲ್ಲ ಮಾಡಿದೆ ಎಷ್ಟು ಜನ ನೋಡಿದ್ದಾರೆ ಗೊತ್ತಾ ಒಂದು ಮುನ್ನೂರಿಂದ ನಾನ್ನೂರು ಜನ ನೋಡವ್ರೆ ಅದೇ ಏನಾದರೂ ಬೇರೆ ಥರ ರೀಲ್ಸ್ ಮಾಡಿಬಿಟ್ರೆ ಅದು ಯಾರೋ ಶರ್ಟ್ ಹರ್ಕೊಂಡ್ರು ಬಟ್ಟೆ ಹರ್ಕೊಂಡ್ರು ಬಟ್ಟೆ ಕಳಿಸಿದ್ರು ಅಂದರೆ ಕೋಟಿ ಕೋಟಿ ನೋಡ್ತಾರೆ ರೀ ಅನ್ನ ಅದರಿಂದ ಉಪಯೋಗ ಇದೆಯಾ ನೋಡಿ ಯಾವುದು ಕಡೆ ಇದ್ದೀವಿ ನಾವು ಒಳ್ಳೇದಕ್ಕೆ ದಯವಿಟ್ಟು ನಮ್ಮ ಉಳಿವಿಕೆಗೆ ನಮ್ಮ ಭೂಮಿಗೆ ನಮ್ಮ ಪರಿಸರಕ್ಕೆ ದಯವಿಟ್ಟು ಒತ್ತು ಕೊಡಿ ಆ ಥರದ ರೀಲ್ಸ್ಗಳನ್ನ ಹೆಚ್ಚೆಚ್ಚು ಮಾಡಿ ನೀವು ಅಂತ ಹೇಳ್ತಾ ಈಗ ಅಂತೂ ಇಂತೂ ಸಿಕ್ಬಿಟ್ಟ ಯಾರು ರಾವುಲ್ಲ ಅದು ಎಲ್ಲಿ ಅದು ಯಾರೋ ಹೋಟ್ಲು ಆಹಾ ಒನ್ ಮೋರ್ ಒನ್ ಮೋರ್ ಅನ್ಬೇಕು ನೀವು ಛಟಾಪಟ ಛಟಾಪಟ ಈ ಕರಿಮಣಿ ಮಾಲೀಕ ಯಾರು ಹೇಳಮ್ಮ ಕರಿಮಣಿ ಮಾಲೀಕ ರಾವುಲ್ಲ ಸಿಕ್ಬಿಟ್ಟ ಅದಕ್ಕೂ ಒಂದು ಮೈಕು ಒಂದು ಮೈಕ್ ತಗೊಂಡ್ರು ಕ್ಯಾಮ್ರಾ ಕರಿಮಣಿ ಇಡೀ ರಾಜ್ಯವೇ ಖುಷಿ ಪಡೆಯುವ ವಿಚಾರ ಇನ್ಯಾವುದೂ ಇಲ್ಲ ಇದೆ ಯಾವುದು ಕರಿಮಣಿ ಮಾಲೀಕ ಸಿಕ್ಬಿಟ್ಟಿದ್ದಾನೆ ಇವನು ರಾವುಲ್ಲಾ ಅಂತ ಬನ್ನಿ ಈಗ ಇದ್ರ ಬಗ್ಗೆ ಹಂಚ್ಕೊಳ್ಳೋದಕ್ಕೆ ಬರ್ತಾ ಇದ್ದಾರೆ ನಮ್ಮ ಚಾಮರಾಜಪೇಟೆ ಜಮೀರ್ ಅಹಮದ್ ಖಾನ್ ಅವರು ಅಜ್ ಚಾಮರಾಜಪೇಟೆ ಜಮೀರ್ ಅಹಮದ್ ಖಾನ್ ಅವರೇ ಶಾಸಕರೇ ನೀವು ಹೇಳಿ ಈ ಕರಿಮಣಿ ಮಾಲೀಕ ಸಿಕ್ಬಿಟ್ಟಿದ್ದಾನೆ ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಕಂಜಾಜೇ ಶಬ್ದಾರ್ ಕಂಜಾ ಜಲೇಶ್ ಹಬ್ಬ ಹಬ್ಬ ಲಾಟ್ರಿ ಏನ್ ಸಾರಿದು ಕರೀದ್ ಮಾಣಿಕ ಮಲಿಕ ಸಿಕ್ಬಿಟ್ಟಿದನ್ರಿ ನಮ್ದೇ ಸರ್ಕಾರ ಟ್ವೆಂಟಿ ಫೋರ್ ಅವರ್ಸ್ ಕಂಡು ಹಿಡಿದಿದೀವಿ ಚಪ್ಪಾಳೆ ತಟ್ಟಬೇಕು ಚಟಾಪಟ ನೋಡಿ ಅದೇನು ಹೇಳ್ತಾ ಇರೋದು ಪರಿಸರ ಉಳಿಸಿ ಶ್ರೀಗಳು ಕೆರೆಗೆ ನೀರು ತುಂಬಿಸಿದ್ದಾರೆ ಎಲ್ಲ ಚೆನ್ನಾಗಿ ಸದುಪಯೋಗ ಪಡಿಸ್ಕೊಳ್ಬೇಕು ನೋಡಿ ಇಷ್ಟು ಹೇಳಿದ್ರು ಪರಿಸರ ಮಾಲಿನ್ಯ ಮಾಡ್ತೀನಿ ಅಂತ ದೇವ್ರಳೆ ಮಾಡ್ತಾ ಇದಾರೆ ನಿಂಗೆ તો નિન્મ કહુ કંજાજે શબદાર અબ લાટરી. થાંક્ય યુ